ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಹಿಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಒಂದು ಸಂಪೂರ್ಣವಾದ ಮತ್ತು ಒಂದು ಸರಳವಾದ ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಸೊ ಗಿಡಮೂಲಿಕೆಯನ್ನು ಬಳಸಿ ಮತ್ತು ಮನೆಯಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ಅನಾರೋಗ್ಯದ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನೀಡ್ತಾ ಇದ್ದೀನಿ. ಈ ಮಾಹಿತಿನಲ್ಲಿ ನಿಮಗೆ ಅರ್ಥವಾಗದೇ ಇರತಕ್ಕಂಥ ಯಾವುದೇ ವಿಷಯಗಳಿದ್ದರೂ ದಯವಿಟ್ಟು ನೀವು ಕಮೆಂಟ್ಸ್ ಮಾಡ್ಬೋದು. ಮತ್ತು ಈ ನಮ್ಮ ವಿಡಿಯೋದಲ್ಲಿ ಬರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ತಿಳಿಸ್ಬೋದು. ಸ್ನೇಹಿತರೆ, ಈ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಈ ದಿನ ಒಂದು ಮನೆ ಮದ್ದು ಅಂದರೆ ತುಂಬ ಸರಳವಾದ ಮನೆಮದ್ದು, ಆದರೆ ತುಂಬ ಅತ್ಯಂತ ಭಯಂಕರವಾದ ಮತ್ತು ಆರೋಗ್ಯವನ್ನು ಹಾಳು ಮಾಡ್ತಕ್ಕಂಥ ಒಂದು ಸಮಸ್ಯೆ. ಈ ಸಮಸ್ಯೆಯನ್ನು ಯಾವ ರೀತಿ ನಾವು ಒಂದು ಸಣ್ಣ ಮನೆಮದ್ದನ್ನು ಬಳಸಿ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮತ್ತು ಈ ಸಮಸ್ಯೆಗೆ ಕಾರಣಗಳೇನು ಮತ್ತು ಈ ಮನೆಮದ್ದನ್ನು ಯಾವ ರೀತಿ ಬಳಸ್ಕೋಬೇ ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ನೀಡ್ತೀನಿ. ಸ್ನೇಹಿತರೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬಂದು ಸರಿಯಾದ ಸಮಯಕ್ಕೆ ನಾವು ಊಟ ಮಾಡಿಲ್ಲ ಅಂದರೂ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಬರುತ್ತೆ. ಮತ್ತು ನಿದ್ರೆ ಸರಿ ಮಾಡಿಲ್ಲ ಅಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರುತ್ತೆ. ಹಾಗೂ ನೀರನ್ನು ಸರಿಯಾಗಿ ಕುಡಿತಾ ಇಲ್ಲ ಅಂದರೂ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಬರುತ್ತೆ. ಹಾಗೂ ಆಹಾರ ಪದ್ಧತಿ ಸರಿ ಇಲ್ಲ ಅಂದಾಗ, ಆಹಾರ ಪದ್ಧತಿ ಸರಿ ಇಲ್ಲ ಅಂತ ಅಂದರೆ ನಾವು ಪ್ರತಿನಿತ್ಯ ತಿಂತಕ್ಕಂಥ ಆಹಾರದಲ್ಲಿ ತುಂಬ ವ್ಯತ್ಯಾಸವಾದಾಗ, ವ್ಯತ್ಯಾಸ ಏನಂತಂದರೆ ಇವತ್ತು ಮನೆಯಲ್ಲಿ ಊಟ ಮಾಡ್ತೀವಿ, ನಾಳೆ ಬಂದು ಹೋಟೆಲ್ನಲ್ಲೇ ಊಟ ಮಾಡ್ತೀವಿ, ಮತ್ತು ಜಂಕ್ ಫುಡ್ಡನ್ನು ಜಾಸ್ತಿ ತಿಂತೀವಿ. ಈ ಒಂದು ಸಮಸ್ಯೆ ಬಂದು ಈ ಒಂದು ಆಹಾರ ಪದ್ಧತಿಯಲ್ಲಿ ತುಂಬ ಬದಲಾವಣೆ ಮಾಡಿದಾಗ, ಈಗ ನಾನು ಹೇಳಿದ್ನಲ್ಲ, ಜಂಕ್ ಫುಡ್ಡು ಮತ್ತು ಹೊರಗಡೆ ಹೊರಗಿನ ಆಹಾರವನ್ನು ನಾವು ತಿನ್ನೋದು ಅಭ್ಯಾಸವನ್ನು ಮಾಡಿಕೊಂಡಾಗ ಏನಾಗುತ್ತೆ ಅಂತ ಅಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ ನಮ್ಮ ದೇಹದಲ್ಲಿ. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗ್ತಾ ಆಗ್ತಾ ಏನಾಗುತ್ತೆ ಅಂತ ಅಂದರೆ, ಈ ಗ್ಯಾಸ್ಟ್ರಿಕ್ ಸಮಸ್ಯೆ ನಮ್ಮ ಉದರದಲ್ಲಿ ಜಾಸ್ತಿ ಆದಾಗ ಅದಕ್ಕೆ ಗುಲ್ಮ ಅಂತ ಹೇಳ್ತೀವಿ. ತುಂಬ ಮಿತಿಮೀರಿ ಹೋದಾಗ ಅದಕ್ಕೆ ಗುಲ್ಮ ಅಂತ ಹೇಳ್ತೀವಿ. ಇಂಥ ಒಂದು ಸಮಸ್ಯೆಯನ್ನು ಕೂಡ ಸರಿ ಮಾಡ್ತಕ್ಕಂಥ ಒಂದು ಸಣ್ಣ ಮನೆಯಲ್ಲಿರ್ತಕ್ಕಂಥ ಒಂದು ಒಂದೇ ಒಂದು ಆಹಾರ ಪದ ಆಹಾರ ಪದಾರ್ಥವನ್ನು ಬಳಸಿ ಇದನ್ನು ಸರಿ ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ಈ ನಮ್ಮ ಆಹಾರ ಪದ್ಧತಿ ಮತ್ತು ಸರಿಯಾದ ರೀತಿಯಲ್ಲಿ ವ್ಯಾಯಾಮ ಇಲ್ಲದೆ ಇರೋಂಥದ್ದು, ಸರಿಯಾದ ರೀತಿಯಲ್ಲಿ ನಿದ್ರೆ ಇಲ್ಲದೆ ಇರ್ತಕ್ಕಂಥದ್ದು, ಮತ್ತು ನಮ್ಮ ಆಲೋಚನೆಗಳಲ್ಲಿ ಆಲೋಚನೆ ಮಾಡ್ತಕ್ಕಂಥ ಆಲೋಚನೆಗಳಲ್ಲಿ ತುಂಬ ಅತ್ಯಂತ ಒತ್ತಡವಾದ ಒಂದು ವಿಷಯಗಳನ್ನು ನಮ್ಮ ತಲೆ ತಲೆಯಲ್ಲಿ ಇಟ್ಟುಕೊಂಡು ಯೋಚನೆ ಮಾಡ್ತಕ್ಕಂಥದ್ದು, ಈ ಎಲ್ಲ ನಮ್ಮ ದಿನನಿತ್ಯದ ಒಂದು ಜೀವನ ಶೈಲಿನಲ್ಲಿ ಆಹಾರ ಪದ್ಧತಿನಲ್ಲಿ ಆಗ್ತಕ್ಕಂಥ ವ್ಯತ್ಯಾಸದಿಂದ ನಮ್ಮ ಆರೋಗ್ಯ ಹಾಳಾಗುತ್ತೆ. ಸ್ನೇಹಿತರೆ, ಆರೋಗ್ಯವಂತನಾಗಿ ಇರ್ತಕ್ಕಂಥ ವ್ಯಕ್ತಿಗೆ ಬೇಕಾಗಿರೋ ಅಂಥದ್ದು ಇಷ್ಟೇ: ಉತ್ತಮವಾದ ಪೌಷ್ಟಿಕ ಆಹಾರ, ಸರಿಯಾದ ನಿದ್ರೆ, ಮಿತವಾದ ವ್ಯಾಯಾಮ ಮತ್ತು ಒಳ್ಳೆಯ ಆಲೋಚನೆಗಳು. ಇಷ್ಟಿದ್ರೆ ಅವನೇ ಆರೋಗ್ಯದಲ್ಲಿ ತುಂಬ ಶ್ರೀಮಂತ. ಸ್ನೇಹಿತರೆ, ಈ ದಿವಸ ಗುಲ್ಮ, ಅತಿ ಹೆಚ್ಚಾದ ಗ್ಯಾಸ್ಟ್ರಿಕ್ಕನ್ನು ನಾವು ಗುಲ್ಮ ಅಂತ ಕರಿತೀವಿ. ತುಂಬ ಅತಿರೇಕಕ್ಕೆ ಹೋಗಿರ್ತದೆ. ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ತಕ್ಕಂಥವ್ರು ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಜೀರಿಗೆ ಜೀರಿಗೆಯನ್ನು ಚೆನ್ನಾಗಿ ತೊಳಿಬೇಕು ಮೊದಲು. ಸ್ನೇಹಿತರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜೀರಿಗೆಯನ್ನು ಚೆನ್ನಾಗಿ ತೊಳೆದು ಅದನ್ನು ಒಣಗಿಸ್ಬೇಕು. ಏಕೆಂದರೆ ನೀವು ಜೀರಿಗೆಯನ್ನು ಹಿಂಗೆ ತಟ್ಟಿದಾಗ ಅದರಲ್ಲಿ ಸಿಮೆಂಟ್ನಲ್ಲಿ ಬರ್ತಕ್ಕಂಥ ಧೂಳು, ಈ ಸಿಮೆಂಟನ್ನು ನಾವು ಸುರಿದಾಗ, ಸಿಮೆಂಟ್ ಮೂಟೆಯಿಂದ ಚೀಲದಿಂದ ಸಿಮೆಂಟನ್ನು ಸುರಿದಾಗ ಆ ಚೀಲದಿಂದ ಬರ್ತಕ್ಕಂಥ ಧೂಳು ಏನಿದೆ ಆ ರೀತಿ ಒಂದು ಧೂಳು ಬರುತ್ತೆ. ಸೊ ಅದರಿಂದ ಇರ್ತಕ್ಕ ಅದರಿಂದ ಬರ್ತಕ್ಕಂಥ ಆ ಧೂಳನ್ನು ಕೂಡ ನಾವು ಸೇವನೆ ಮಾಡಬಾರ್ದು. ಇದಕ್ಕೆ ಇದು ಈ ಧೂಳು ಆರೋಗ್ಯಕ್ಕೆ ಹಾನಿಕಾರಕವಾದಂಥ ಒಂದು ಪದಾರ್ಥ ಆಗಿರ್ತದೆ. ಅದರಿಂದ ನೀವೇನು ಮಾಡ್ತೀರಾ ಅಂದರೆ ಜೀರಿಗೆಯನ್ನು ತಂದು ದಯವಿಟ್ಟು ಅದನ್ನು ಶುದ್ಧವಾದ ನೀರಿನಿಂದ ತೊಳೆದು ಅದನ್ನು ಒಣಗಿಸಿ, ಒಣಗಿಸಿ ಆದಮೇಲೆ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಅದನ್ನು ಪುಡಿ ಮಾಡ್ಕೊಳ್ಳಿ. ಸಣ್ಣದಾಗಿ ಪುಡಿ ಮಾಡಿ ಒಂದು ಗಾಜಿನ ಶೀಶೆ ಒಳಗಡೆ ಹಾಕಿಟ್ರೆ ಅದು ತುಂಬ ಕಾ ತುಂಬ ದಿನಗಳ ಕಾಲ, ತುಂಬ ತಿಂಗಳುಗಳ ಕಾಲ, ಮೂರ್ನಾಲ್ಕು ತಿಂಗಳು ಅದು ಹಾಳಾಗದಿರೋ ಥರ ನಾವು ಗಾಜಿನ ಶೀಶೆಯಲ್ಲಿ ಇಟ್ಟರೆ ಅದನ್ನು ಸಂಸ್ಕರಿಸಿ ಮಡಗಿದ್ರೆ, ಗಾಜಿನ ಸೀಸೆ ಒಳಗಡೆ ಇಟ್ಟರೆ ಅದು ಮೂರು ತಿಂಗಳವರೆಗೆ ಹಾಳಾಗೋದಿಲ್ಲ. ಸ್ನೇಹಿತರೆ, ಈ ಒಂದು ಜೀರಿಗೆ ಪುಡಿಯನ್ನು ಊಟದ ನಂತರ ಎರಡು ಗ್ಲಾಸ್ ನೀರಿಗೆ ಒಂದು ಚಮಚ ಜೀರಿಗೆ ಪುಡಿಯನ್ನು ಹಾಕಿ ಅದನ್ನು ಕುದಿಸ್ಬೇಕು. ಸಣ್ಣದಾದ ಉರಿನಲ್ಲಿ ಕುದಿಸಿ ಆ ಕುದಿದಂಥ ನೀರು ಎರಡು ಗ್ಲಾಸ್ ಇರೋದು ಒಂದು ಗ್ಲಾಸ್ ಬರಬೇಕು. ಇದನ್ನು ಊಟದ ನಂತರ ಪ್ರತಿನಿತ್ಯ ನಾವು ಸೇವಿಸ್ತಾ ಬಂದರೆ, ಊಟದ ನಂತರ ಪ್ರತಿನಿತ್ಯ ನಾವು ಸೇವಿಸ್ತಾ ಬಂದರೆ ಒಂದು ತಿಂಗಳುಗಳ ಕಾಲ ಇದನ್ನು ಮಾಡಿದ್ರೆ ಸಂಪೂರ್ಣವಾಗಿ ದೇಹದಲ್ಲಿ ಇರ್ತಕ್ಕಂಥ ಗ್ಯಾಸ್ಟ್ರಿಕ್ ಮತ್ತು ಅತಿಯಾದ ಅತಿರೇಕಕ್ಕೆ ಹೋಗಿರ್ತಕ್ಕಂಥ ಗುಲ್ಮ ಅಂತ ಏನು ಹೇಳ್ತೀವಿ, ಇದು ಸಂಪೂರ್ಣವಾಗಿ ನಮ್ಮ ದೇಹದಿಂದ ಹೊರಗಡೆ ಹೋಗುತ್ತೆ. ಸ್ನೇಹಿತರೆ, ಇನ್ನು ಮುಂದೆ ಇನ್ನು ಮುಂತಾದ ಗಿಡಮೂಲಿಕೆಯನ್ನು ಬಳಸಿ ಮತ್ತು ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ಮನೆ ಮದ್ದನ್ನು ರೆಡಿ ಮಾಡ್ಕೋಬೋದು ಮತ್ತು ನಮಗೆ ಇರ್ತಕ್ಕಂಥ ಅನಾರೋಗ್ಯ ಸಮಸ್ಯೆನ ಯಾವ ರೀತಿ ನಾವು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮತ್ತು ಸಂಕ್ಷಿಪ್ತವಾದ ನಾನು ಮಾಹಿತಿಯನ್ನು ತೊಗೊಂಡು ಬರ್ತೀನಿ. ನಮಸ್ಕಾರ ವೀಕ್ಷಕರೇ.